ನಮಸ್ಕಾರ, ನ್ಯೂಸ್ ಆಫ್ ಹಿಂದೂಸ್ತಾನ್ಗೆ ಸ್ವಾಗತ. ನಾನು ಭಾನಮ್ಮ.
ಮೊನ್ನೆ ಕನ್ನೇರಿ ಶ್ರೀಗಳ ವಿರುದ್ಧವಾಗಿ ವಿಜಯಪುರಕ್ಕೆ ಅವರು ಪ್ರವೇಶ ಮಾಡಬಾರ್ದು ಅಂತ ಹೇಳಿ ಜಿಲ್ಲಾಡಳಿತ ಒಂದು ತಡೆಯಾಜ್ಞೆಯನ್ನ, ನಿರ್ಬಂಧನವನ್ನ ವಿಧಿಸಿ ತಡೆಯಾಜ್ಞೆಯನ್ನ ಹೊರಡಿಸಿದ. ಇದನ್ನ ನಾವು ಎಲ್ಲ ಹಿಂದೂ ಮುಖಂಡರು ಉಗ್ರವಾಗಿ ಖಂಡಿಸ್ತೇವೆ. ಒಬ್ಬ ಸನ್ಯಾಸಿಗೆ ಯಾರು ತಮ್ಮನ್ನ ತಾವು ಇಡೀ ಸಮಾಜಕ್ಕೆ ಅರ್ಪಿಸಿಕೊಂಡಿದ್ದಾರೆ, ಅಂಥವರ ವಿರುದ್ಧ vijayapura ಪ್ರವೇಶ ಮಾಡಬಾರದು ಅಂತ ಹೇಳಿ ದಿಗ್ಬಂಧನೆ ಹಾಕುವುದು ಈ ಒಂದು ಜಿಲ್ಲಾಡಳಿತಕ್ಕೆ ನಾವು ಪ್ರಶ್ನೆ ಮಾಡ್ತೀವಿ, ಇದು ಎಷ್ಟು ಸಮಂಜಸ ಅಂತಕ್ಕಂಥದ್ದು. ಇದರ ಹಿಂದೆ ಏನು ಒಂದು ಕಾಂಗ್ರೆಸ್ಸಿನ ನಾಯಕರಿದ್ದಾರೆ, ಅವರು ಇಮಿಡಿಯೇಟ್ಲಿ ಈ ಒಂದು ಆದೇಶವನ್ನ ಹಿಂಪಡಿಬೇಕು ಮತ್ತು ಶ್ರೀಗಳಿಗೆ ಕ್ಷಮೆಯನ್ನ ಕೇಳಬೇಕು ಅಂತ ಹೇಳಿ ನಾವೆಲ್ಲರೂ ಆಗ್ರಹಿಸ್ತೇವೆ. ಸ್ವಲ್ಪ ನಾವು ಗಮನಿಸಿದರೆ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಲಿಂಗಾಯತರನ್ನ ಒಡಿತಕ್ಕಂತಹ ಒಂದು ಕಾರ್ಯಕ್ಕೆ ಅದು ಕೈ ಹಾಕಿದೆ ಅಂತ ಹೇಳಿ ಹೇಳ್ಬೋದು ನಾವು. ಹೋದ್ ಸಲನೂ ಕೂಡ ಅಧಿಕಾರಕ್ಕೆ ಬಂದಾಗ ಬಸವ ಸಂಸ್ಕೃತಿ ಲಿಂಗಾಯತ ಅಂತ ಹೇಳಿ ಈ ಒಂದು ಲಿಂಗಾಯತರಿಗೆ ಒಂದು ಸಪರೇಟ್ ಧರ್ಮವನ್ನ ಕೊಡುವ ಭರವಸೆಯನ್ನ ನೀಡಿ ಆಂದೋಲನಗಳನ್ನ ಮಾಡಿ ಅಧಿಕಾರಕ್ಕೆ ಬಂದ ನಂತರ ಅಧಿಕಾರಕ್ಕೆ ಬಂದ ಇಪ್ಪತ್ನಾಲ್ಕು ಗಂಟೆ ಒಳಗ ನಾವು ಈ ಒಂದು ಮಾನ್ಯತೆಯನ್ನ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿ ಅಧಿಕಾರಕ್ಕೆ ಬಂದ ನಂತರ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ಇವತ್ತ ಒಂದು ಲಿಂಗಾಯತ ಮತ್ತು ವೀರಶೈವ ಅಂತ ಹೇಳಿ ಒಡಿತಕ್ಕಂತಹ ಒಂದು ಪ್ರಯತ್ನ ಏನ್ ನಡೀತಾ ಇದೆ. ಅಲ್ಲಿ ವಿಶೇಷವಾಗಿ ಅಂತಂದ್ರೆ ನಮ್ಮಲ್ಲಿ ಮೂರು ಜನ ಸ್ವಾಮೀಜಿಗಳನ್ನ ಮುಂದಿಟ್ಟುಕೊಂಡು ಬಾಲ್ಕಿ ಅವರಾಗಿರ್ಬಹುದು, ಗದಗದ ತೋಂಟದಾರ್ಯ ಸ್ವಾಮೀಜಿಗಳು, ಸಾಣೆಹಳ್ಳಿ ಸ್ವಾಮೀಜಿಗಳು ಮತ್ತು ಒಬ್ಬ I A S ಅಧಿಕಾರಿಗಳು ಜಾಮದಾರ್ ಅವರು, ಇವರು ಸಮಾಜವನ್ನ ಒಂದು ತಪ್ಪು ದಾರಿಗೆ ಕೊಂಡೊಯ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮತ್ತು ಇವತ್ತ ಕನ್ನೇರಿ ಶ್ರೀಗಳು ಈಗೇನು ಹೋರಾಟವನ್ನ ಲಿಂಗಾಯತ್ ಅಂತ ಹೇಳಿ ಹೋರಾಟವನ್ನ ಏನ್ ಮಾಡ್ತಾ ಇದ್ದಾರೆ, ಇವರೆಲ್ಲರಿಗೂ ಆಶ್ರಯವನ್ನು ಕೊಟ್ಟಂತಹ ಮಠ ಯಾವ್ದಾದ್ರು ಇದ್ರೆ ಅದು ಕನ್ನೇರಿ ಮಠ. ಅಲ್ಲೇನೆ ಹೋಗಿ ಎಲ್ಲರೂ ಇದ್ದವರು ಅದಾರ. ಶ್ರೀಗಳು ಯಾವ ರೀತಿ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನೋಡಿದ್ದಾರೆ. ಮತ್ತ ತಾವು ಯಾವ ರೀತಿಯಾಗಿ ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೀರಿ ನಿಮಗೂ ಗೊತ್ತಿದೆ. ಸೊ ಹೀಗೆಲ್ಲ ಇದ್ದಾಗ ಯಾರ್ದೋ ಒಂದು ಕಾಂಗ್ರೆಸ್ ನಾಯಕರ ಕೈಗೊಂಬೆಯಾಗಿ ಸಮಾಜವನ್ನ ಒಡಿತಕ್ಕಂತಹ ಕಾರ್ಯಕ್ಕೆ ತಾವು ಕೈ ಹಾಕ್ತಾ ಇದ್ದೀರಿ. ಇದನ್ನ ಹಿಂದೂ ಸಮಾಜ, ವಿಶೇಷವಾಗಿ ಲಿಂಗಾಯತರು ಇದನ್ನು ಖಂಡನೆ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಇವತ್ತ ಮೊನ್ನೆ ನಡೆದಂತಹ ಬಸವ ಸಂಸ್ಕೃತಿ ಒಳಗ ಬಾಲ್ಕಿ ಪಟ್ಟದ ದೇವರು ಕೊಡ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್, ಎಲ್ಲಿವರೆಗೂ ಸಿದ್ದರಾಮಯ್ಯನವರು ಇರ್ತಾರೆ ಅಲ್ಲಿವರೆಗೂ ಬಸವಣ್ಣ ಇರ್ತಾನೆ ಅಂತಕ್ಕಂತಹ ಒಂದು ಸ್ಟೇಟ್ಮೆಂಟ್. ನನಗೆ ಸಿದ್ದರಾಮಯ್ಯವ್ರ ಬಗ್ಗೆ ಏನು ಆರೋಪ ಮಾಡೋದಾಗ್ಲಿ, ಅವ್ರ ಬಗ್ಗೆ ನನಗೇನು ಆ ಇದು ಇಲ್ಲ, ಆರೋಪ ಇಲ್ಲ ಅವ್ರ ಮೇಲೆ. ಆದ್ರೆ ಸ್ವಾಮೀಜಿಯವ್ರು ಹೇಳ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಏನಿದೆ, ಇದು ಎಷ್ಟರ ಮಟ್ಟಿಗೆ ಸರಿ? ಮತ್ತು ಇನ್ನೊಂದು ಸ್ಟೇಟ್ಮೆಂಟ್ ಮುಂದುವರೆದು ಕೊಡ್ತಾರೆ, ಸಿದ್ದರಾಮಯ್ಯನವರ ಎದಿ ಸೀಳಿದ್ರೆ ಅಲ್ಲಿ ಬಸವಣ್ಣ ಕಾಣ್ತಾನ ಅಂತ ಹೇಳಿ. ಅಂದ್ರೆ ಬಸವಣ್ಣನ ಒಯ್ದು ನೀವು ಸಿದ್ದರಾಮಯ್ಯನವ್ರಿಗೆ ಹೋಲಿಸ್ತೀರಿ ಹೇಗೆ? ಬಸವಣ್ಣನ ಎಲ್ಲಿ ಯಾರಿಗೂ ಹೋಲಿಸ್ಲಿಕ್ಕೆ ಬರುವುದಿಲ್ಲ. ಬಸವಣ್ಣ ಬಸವಣ್ಣಗೆ ಹೋಲಿಕೆ ಆಗ್ತದೆ. ಸೊ ಹೀಗಾಗಿ ಇದು ಇಂತಹ ಒಂದು ಯಾರನ್ನು ಮೆಚ್ಚಿಸ್ಲಿಕ್ಕೆ, ಮೆಚ್ಚಿ ರಾಜಕೀಯ ಲಾಭವನ್ನು ಪಡೀಲಿಕ್ಕೆ ಈ ಮಠಮಾನ್ಯಗಳು ಯಾಕೆ ಪ್ರಯತ್ನಿಸ್ತಾ ಇದ್ದಾರೆ? ಇವತ್ತು ಬಾಲ್ಕಿ ಶ್ರೀಗಳ ಮಠ ಜನಸಾಮಾನ್ಯರ ಮಠ, ಅದು ವೀರಶೈವ ತತ್ವದ ಅಳಹದಿ ತಳಹದಿಯ ಮೇಲೆ ಸ್ಥಾಪನೆಗೊಂಡಂತ ಮಠ ಅದು. ಇವತ್ತ ಅದಕ್ಕ ಇವತ್ತ ಭೀಮಣ್ಣ ಖಂಡ್ರೆ ಅವರಾಗ್ಲಿ, ಖಂಡ್ರೆ ಮನೆತನ ಆಗಲಿ, ಆ ಮಠದ ಶಿಷ್ಯರಿದ್ದಾರೆ. ಅವರು ವೀರಶೈವ ಲಿಂಗಾಯತ ಅಂತ ಹೇಳಿ ಅವ್ರು ಒಪ್ಕೊಂಡಂಥವ್ರು. ಹೀಗಿದ್ದಾಗ ನೀವು ಒಂದ್ ಕಡೆ ಆ ಸಿದ್ಧಾಂತವನ್ನ ಬುಡಮೇಲು ಮಾಡ್ಲಿಕ್ಕೆ ಹೊಂಟಿದ್ದೀರಿ. ಹೀಗಾಗಿ ಇದ್ರ ಬಗ್ಗೆ ತಾವು ಏನದ ಸ್ವಲ್ಪ ಗಂಭೀರವಾಗಿ ವಿಚಾರ ಮಾಡಬೇಕು. ಮತ್ತು ನೀವು ಕನ್ನೇರಿ ಮಠಕ್ಕೆ ಎಷ್ಟೋ ಸಂದರ್ಭದೊಳಗೆ ಹೋಗಿರಿ, ಅನಾರೋಗ್ಯದಿದ್ದಾಗ ಅಲ್ಲಿ ಚಿಕಿತ್ಸೆಯನ್ನು ಕೂಡ ಪಡ್ಕೊಂಡಿದ್ದೀರಿ. ಸೊ ಹೀಗೆಲ್ಲ ಇದ್ದಾಗ ಯಾರನ್ನೋ ಎತ್ತಿ ಕಟ್ಟಿ ಅದೇ ಶ್ರೀಗಳ ವಿರುದ್ಧವಾಗಿ ಇವತ್ತ ಈ ಒಂದು ಬಿಜಾಪುರಕ್ಕೆ ದಿಗ್ಬಂಧನ ಹಾಕ್ತೀರಿ ಅಂತಂದ್ರೆ, ಹಾಕಿಸ್ತೀರಿ ಅಂತಂದ್ರೆ ಎಷ್ಟು ಮಟ್ಟಿಗೆ ಅದು ಸರಿ? ಮತ್ತು ಅದೇ ರೀತಿ ನಮ್ಮ ಗದಗದ ತೋಂಟದಾರ್ಯ ಸ್ವಾಮೀಜಿಗಳು ಕೂಡ ಇಲ್ಲಿನೂ ಒಂದು ಮಠ ಅದ ನಿಮ್ಮದು, ನಾವೆಲ್ಲರೂ ಅದರದ ಸದ್ಭಕ್ತರದೀವಿ, ಎಲ್ಲರೂ ಕೂಡಿ ಆ ಮಠ ಕಟ್ಟಿದೀವಿ. ಅಲ್ಲೇನು ಡಿಫ್ರೆನ್ಶಿಯೇಟ್ ಮಾಡಿಲ್ಲ ನಾವು ಯಾರು. ಅದಕ್ಕ ಲಿಂಗಾಯತರು ಅದಾರ, ಬೇರೆ ಬೇರೆ ಸಮಾಜದವ್ರು ಅದಾರ, ಕುಂಬಾರ ಅದಾರ, ಕಂಬಾರ ಅದಾರ, ದಲಿತರಿದಾರೆ. ಆದ್ರೆ ಒಂದು ವಿಚಾರ ಮಾಡ್ತಕ್ಕಂಥದ್ದು, ಆ ಶ್ರೀಗಳು ಕೂಡ ಇಲ್ಲಿ ಸ್ವಲ್ಪ ಈ ಒಂದು ಕಾಂಗ್ರೆಸ್ಸಿನ ಪರವಾಗಿ ಆಟ ಆಡುವ ಬದಲಾಗಿ ಕೆಲಸ ಮಾಡ್ರಿ, ನೀವೆಲ್ಲರೂ ಸೇರ್ರಿ, ಒಂದು ವೇದಿಕೆ ಮೇಲೆ ಒಂದು ವೇದಿಕೆಗೆ ಬರ್ರಿ, ಕನ್ನೇರಿ ಶ್ರೀಗಳು ಕೂಡ ಬರ್ತಾರೆ, ಧರ್ಮದ ಬಗ್ಗೆ ಚರ್ಚೆ ಮಾಡ್ರಿ, ಸಮಾಜ ನೋಡ್ಲಿ, ಸಮಾಜ ನೋಡು ನೋಡಿ ಯಾರಿಗೆ ಅದು ಸರಿ ಅನಿಸ್ತದ ಅದನ್ನು ಒಪ್ಕೊಳ್ಳುತ್ತೆ. ಅದರ ಬದಲಾಗಿ ಯಾರನ್ನೋ ಬಿಟ್ಟು ಒಬ್ಬರನ್ನ ಹತ್ತಿಕ್ತಕ್ಕಂತಹ ಕೆಲಸ ಏನ್ ನೀವು ಮಾಡ್ತಾ ಇದ್ದೀರಲ್ಲ ಅದು ಸೂಕ್ತ ಅಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ, ಹೇಳಿಕ್ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಧರ್ಮದ ಅಧ್ಯಯನ ಅಂತಂದಾಗ ನಮ್ಮಂತ ಜನಸಾಮಾನ್ಯರು ಅಷ್ಟು ಡೀಪ್ ಆಗಿ ಸ್ಟಡಿ ಮಾಡ್ಲಿಕ್ಕೆ ನಮ್ಗೆ ಸಮಯ ಇಲ್ಲ. ಸಂಸಾರಿಕ ಜೀವನದೊಳಗನೆ ಟೈಮ್ ಹೋಗಿರ್ತದೆ, ನಿಮಗೆ ಅದಕ್ಕೆ ಬಿಟ್ಟಿರ್ತೀವಿ. ಆದ್ರೆ ನೀವು ಏನಾಗ್ತಾ ಇದ್ದೀರಿ ಅಂತಂದ್ರೆ ಬರ್ತಾ ಬರ್ತಾ ಓದ್ದಂಗ ನಿಮ್ಮಲ್ಲಿ ನಾನು ಒಬ್ಬ ಇತಿಹಾಸದ ಪ್ರಾಧ್ಯಾಪಕನಾಗಿ ಸಿದ್ಧಾಂತಗಳು ಯಾವ ರೀತಿಯಾಗಿ ನಮ್ಮ ಮನಸ್ಸಿನಲ್ಲಿ ರೂಪಿತಗೊಳ್ತಾವ ಅನ್ನೋದು ನನಗೆ ಗೊತ್ತಿದೆ. ನೀವು ಓದ್ತಾ ಓದ್ತಾ ಏನಾಗಿದ್ದೀರಿ ಅಂತಂದ್ರೆ ಕಮ್ಯುನಿಸ್ಟ್ ಐಡಿಯಾಲಜಿ ಕಡೆ ಹೋಗ್ತಾ ಇದ್ದೀರಿ. ಈ ಬಸವ ಸಂಸ್ಕೃತಿ ಒಳಗೆ ಇರ್ತಕ್ಕಂತಹ ಸ್ವಾಮೀಜಿಗಳಲ್ಲಿ ಕಮ್ಯುನಿಸ್ಟ್ ಸಿದ್ಧಾಂತ ಅವ್ರ ತಲೆ ಒಳಗೆ ಬಂದ್ಬಿಟ್ಟಿದೆ. ಅದಕ್ಕ ಇವತ್ತ ಭಾರತದೊಳಗೆ ಈ ಒಂದು ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳಿ ಇದನ್ನ ಕಾರ್ಲ್ ಮಾರ್ಕ್ಸ್ ಕಡೆ ತಗೊಳಕ್ ತಗೊಂಡು ಹೊಂಟಿದಿರಿ. ಕಾರ್ಲ್ ಮಾರ್ಕ್ಸ್ ಸಿದ್ಧಾಂತ ಇಂಡಿಯಾಕ್ಕೆ ಅಪ್ಲೈ ಆಗುದಿಲ್ಲ. ಮತ್ತೆ ಇವ್ರೆಲ್ಲರೂ ಮೂರು ಮಂದಿ ಅಹಿಂಸಾವಾದಿಗಳು. ಹಿಂಸೆಯನ್ನ ಪ್ರಚೋದನೆ ಮಾಡ್ತಕ್ಕಂತಹ ಕಾರ್ಲ್ ಮಾರ್ಕ್ಸ್ ಆ ಒಂದು ಇದಕ್ಕೆ ನೀವು ಇವ್ರನ್ನ ತಗೊಂಡು ಹೋಗ್ತಾ ಇದ್ದಾರೆ. ಮತ್ತ ಇವತ್ತು ಅಂಬೇಡ್ಕರ್ ಬಗ್ಗೆ ಬಹಳ ಪ್ರೀತಿಯನ್ನು ತೋರಿಸ್ತೀರಿ.
ಸಂವಿಧಾನವನ್ನ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನವನ್ನ ಮೊಟ್ಟ ಮೊದಲಿಗೆ ಟೀಕೆ ಮಾಡಿದವರೇ communist. This is the capitalist constitution, ಬಂಡವಾಳಶಾಹಿಗಳ ಒಂದು ಸಂವಿಧಾನ ಅಂತ ಹೇಳಿ ನೀವು ನೀವೇ ಅಂದ್ರೆ ಕಮ್ಯುನಿಸ್ಟ್ ಅಂತ ಅಂದವರು ಇವತ್ತ ಈ ರೀತಿ ಆ ಒಂದು ಕಾಲ್ ಮಾರ್ಕ್ಸ್ಗೆ ಇದನ್ನು ಒಯ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಮಂಜಸ? ಸಮಾಜನ್ನೇ ನೀವು ತಪ್ಪು ದಾರಿಗೆ ಒಯ್ತಾ ಇದ್ದೀರಿ. ಮತ್ತು ಅದೇ ರೀತಿಯಾಗಿ ಇಲ್ಲಿ ಇನ್ನೂ ಕೆಲವೊಂದು ವಿಷಯಗಳಿದಾವ. ದೇವರ ಸಾಣೆಹಳ್ಳಿ ಶ್ರೀಗಳು ದೇವರನ್ನು ತಗೊಂಡು ಹಳ್ಯಾಗ ಹೋಗಿರಿ ಅಂತ ಹೇಳ್ತೀವಿ. ಆಮೇಲೆ ನಿಷೇ ದರೆ ಶರೆಯನ್ನು ಕುಡಿಲಿಕ್ಕ ಪ್ರಚೋದನೆ ಕೊಡ್ತಕ್ಕಂಥದ್ದು, ಮಾಂಸವನ್ನ ಸೇವಿಸಿದ್ರೆ ಏನೂ ಆಗುದಿಲ್ಲ ಅಂತ ಹೇಳಿ. ಹಾಗಾದ್ರೆ ನೀವು ಬಸವ ತತ್ವ ಪ್ರತಿಪಾದನೆ ಮಾಡ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಿ? ಸೊ ಅದಕ್ಕೆ ಇವತ್ತಿನ ಈ ಕೆಲವೊಂದು ಬೆಳವಣಿಗೆಗಳನ್ನ ನೋಡಿದ್ರೆ ಬಹಳ ಅಪಾಯಕಾರಿಯಾದಂತಹ ಬೆಳವಣಿಗೆ ಕರ್ನಾಟಕದೊಳಗೆ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ನಡೀತಾ ಇದೆ ಅಂತ ಹೇಳಿ ಬಹಳ ದುಃಖ ಅನಿಸ್ತದೆ. ಮತ್ತ ನನಗಿದರ ಪಾರ್ಟಿಷನ್ ಆಫ್ ಇಂಡಿಯಾ ಇದ್ರ ಬಗ್ಗೆ ಒಂದು ನೆನಪಾಗ್ತದೆ ನನಗೆ. ಮೊಹಮ್ಮದ್ ಅಲಿ ಜಿನ್ನಾ ಇವತ್ತು ಪಾಕಿಸ್ತಾನ ಹುಟ್ಟಬೇಕಾದ್ರೆ ಮೊಹಮ್ಮದ್ ಅಲಿ ಜಿನ್ನಾ ಕಾರಣ ಅಂತ ಹೇಳ್ತೀವಿ. ಆದ್ರ ವೈಯಕ್ತಿಕವಾಗಿ Mohammad Ali Jinnah he was a very liberal person. ಇಂಗ್ಲೆಂಡ್ದೊಳಗ ಶಿಕ್ಷಣ ಮುಗಿಸ್ಕೊಂಡು ಬಂದ ನಂತರ ಗಾಂಧೀಜಿ ಅವರಿಗೆ ಬಹಳ ನಿಕಟವಾಗಿದ್ರು. ಅವಾಗ ಗಾಂಧೀಜಿ ಅವರು ಏನ್ ಮಾಡ್ತಾರೆ, ಪಾರ್ಟಿಷನ್ ಬಗ್ಗೆ ಏನು ಒಂದು ಆಂದೋಲನ ನಡೆದಾಗ ಜಿನ್ನಾನ ಅಲ್ಲಿ ಕಳಿಸಿದ್ಯಾ ಅಂತಂದ್ರೆ ಆ ಒಂದು ಆಂದೋಲನ ಕಾಂಗ್ರೆಸ್ಸಿನ ಜೊತೆ ಸೇರ್ಕೊಳ್ತದ ಅಂತ ಹೇಳಿ ಅವ್ರಿಗೆ ಕಳಿಸ್ಕೊಟ್ರು. ಅದ್ರಲ್ಲಿ ಏನಾಯ್ತು, ಜಿನ್ನಾ ಆ ಒಂದು ಆ, ಕಪಿಮುಷ್ಟಿಯಿಂದ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ. ಕೊನೆಗೆ ಏನಾಯ್ತಪ್ಪ, ಇಂಡಿಯಾ ಡಿವೈಡ್ ಆಯ್ತು, ಪಾಕಿಸ್ತಾನ್ ಮತ್ತು ಭಾರತ ಅಂತ ಹೇಳಿ ಧರ್ಮದ ಆಧಾರದ ಮೇಲೆ. ಅದಕ್ಕೆ ನಾನು ಇಲ್ಲಿ ಕೆಲವರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬಯಸ್ತೇನೆ. ನಮ್ಮಲ್ಲಿ ಏನು ಒಂದು ಲಿಂಗಾಯತ್ ಅಂತ ಹೇಳಿ ಲೀಡರ್ಶಿಪ್ ಏನ್ ಕಾಂಗ್ರೆಸ್ ದೊಳಗೆ ತಗೊಂಡಿದ್ದಾರೆ, ನೀವು ಎರಡನೇ ಜಿನ್ನಾ ಆಗ್ಲಿಕ್ಕೆ ಹೊಂಟಿದ್ದೀರ ಹೇಗೆ? ಎರಡನೇ ಜಿನ್ನಾ ಆಗ್ಲಿಕ್ಕೆ ಹೊಂಟಿದ್ರು ಹೇಗೆ? ಇವತ್ತು ಜಿಲ್ಲಾಧಿಕಾರಿಗಳಿಗೆ ಇವತ್ತ ಏನು ಈ ಕನ್ನೇರಿ ಅಪ್ಪ ಅವ್ರನ್ನ ಪ್ರವೇಶ ಮಾಡದಂತೆ ತಾವೇನು ಆ ಸೂಚಿಸಿದ್ರಿ, ಇದು ಸರಿಯಾದಂತ ಕ್ರಮ ಅಲ್ಲ. ದಯವಿಟ್ಟು ನಾನು ಕಾಂಗ್ರೆಸ್ಸಿನ ನಮ್ಮ ಮಂತ್ರಿಗಳಿಗೆ ಹೇಳಲಿಕ್ಕೆ ಕೇಳಲಿಕ್ಕೆ ಹೇಳಲಿಕ್ಕೆ ಬಯಸ್ತೀನಿ, ದಯವಿಟ್ಟು ನೀವು ಎರಡನೇ ಜಿನ್ನಾ ಆಗಬೇಡ್ರಿ ಅಂತ ಹೇಳಿ. ಆಮೇಲೆ ನಿನ್ನೆ ನಮ್ಮ ದಲಿತ ಕೆಲವೊಂದು ನಮ್ಮ ಸಹೋದರರು ಕನ್ನೇರಿ ಶ್ರೀಗಳ ಭಾವಚಿತ್ರಕ್ಕೆ ಚಪ್ಪಲಿಯಿಂದ ಹೊಡೆದ್ರು, ಅದನ್ನ ಸುಟ್ಟು ಹಾಕಿದ್ರು. ಆದ್ರೆ ದಯವಿಟ್ಟು ಗಮನಿಸಬೇಕಾದಂಥದ್ದು ಏನಂತಂದ್ರೆ, ಇದನ್ನ ಇಲ್ಲಿನೂ ಕೂಡ ದಲಿತರನ್ನ ದುರುಪಯೋಗ ಮಾಡ್ಲಿಕ್ಕೆ ಮಾಡ್ತಾ ಇದಾರ ಅಂತ ಹೇಳಿಕ್ ಬಯಸ್ತೀನಿ. ಯಾಕಂದ್ರೆ ನೀವು ವಿಚಾರ ಮಾಡ್ರಿ, ಮತ್ತೆ ನಾನು ಅಲ್ಲೇ ಅದನ್ನೇ ನೆನಪಿಸ್ತೀನಿ. ಪಾರ್ಟಿಷನ್ ಆಗ್ಬೇಕಾದಾಗ ದಲಿತ ಮುಖಂಡರಾದಂತಹ ಜೋಗಿಂದರ್ ಮಂಡಳ್ ಅವರು ಮತ್ತು ಇನ್ನು ಕ್ರೈಸ್ತ ಸಮುದಾಯದಿಂದ ನಮ್ಮ ವಿಕ್ಟರ್ ಟರ್ನರ್ ಅಂತ ಹೇಳಿ ಹಾಗೂ ಹಾಗೂ ಅಲ್ವಿನ್ ರಾಬರ್ಟ್ ಅಂತ ಹೇಳಿ ಇವರು ಪಾರ್ಟಿಷನ್ ಆಗ್ಬೇಕಾದಾಗ ನಾವು ಪಾಕಿಸ್ತಾನಕ್ಕೆ ಹೋಗ್ತೀವಿ ಅಂತ ಹೇಳಿ ದಲಿತರನ್ನ ಪ್ರಚೋದನೆ ಮಾಡಿ ಅವರಿಗೆ ಅಲ್ಲಿ ಕರ್ಕೊಂಡು ಹೋದ ನಂತರ ಜಿನ್ನಾ ಅವರಿದ್ದಾಗ ಲಾ ಮಂತ್ರಿ ಆಗಿದ್ರು ಜೋಗಿಂದರ್ ಮಂಡಳ್. ಆಮೇಲೆ ಅದೇ ಅಲಿ ಖಾನ್ ಪ್ರಧಾನಮಂತ್ರಿ ಆದಾಗ ಜಿನ್ನಾ ಅವ್ರ ನಂತರದೊಳಗ ಒಂದು ರಾಜೀನಾಮೆ ಕೊಡುವ ಪರಿಸ್ಥಿತಿ ಬಂತವ್ರಿಗೆ. ಜೋಗಿಂದರ್ ಅವರು ರಾಜೀನಾಮೆಯನ್ನ ಕೊಟ್ಟರು, ಯಾಕಂದ್ರ ಅಲ್ಲಿಗೆ ದಲಿತರಿಗೆ ಯಾವುದೇ ರೀತಿಯ ಸ್ಥಾನಮಾನ ಇಲ್ಲ ಅಂತ ಹೇಳಿ. ಮತ್ತೆ ಎಲ್ಲಿಗೆ ಬಂದ್ರು ಅವರು? ಮತ್ತೆ ಭಾರತಕ್ಕೆ ಬಂದ್ರು, ಬೆಂಗಾಲದೊಳಗಿದ್ರು, ಅಲ್ಲೇ ತೀರ್ಕೊಂಡ್ರು. ಹಿಂದೂ ಸಮಾಜ ತಪ್ಪು ಮಾಡಿದ್ರು ಕೂಡ ಒಪ್ಕೊಳ್ತಕ್ಕಂತಹ ಒಂದು ವಿಶಾಲತೆ ಇದೆ. ಸೊ ಹೀಗಾಗಿ ಇಲ್ಲೇನದ ಅಂತಂದ್ರೆ, ದಲಿತರಲ್ಲಿ ನಾನು ಬಹಳ ವಿನಯಪೂರ್ವಕವಾಗಿ ನಾನು ನಾ ಸಹೋದರರಲ್ಲಿ ಕೇಳ್ಕೋತೀನಿ, ಈ ವಿಷಯದೊಳಗ ನಿಮ್ಮ ಕಾಂಗ್ರೆಸ್ ನಾಯಕರು ತಪ್ಪು ದಾರಿಗೆ ಎಳಿತಾ ಇದ್ರೆ ನೀವು ದಯವಿಟ್ಟು ಇದ್ರೊಳಗ ಭಾಗವಹಿಸಬೇಡ್ರಿ ಅಂತ ಹೇಳಿ. ಯಾಕಂದ್ರೆ ಸ್ವಾಮೀಜಿಯವರು ಮಾಡಿದಂತಹ ಕಾರ್ಯ ಕೆಲಸಗಳನ್ನ ನಾವು ನೋಡಿದೀವಿ ಅಂತಂದ್ರೆ ಅನೇಕ ಶಾಲೆಗಳನ್ನ ದತ್ತಕ್ಕೆ ತಗೊಂಡಿದ್ದಾರೆ, ದಲಿತ ಮಕ್ಕಳಿಗೆ ಫ್ರೀ ಎಜುಕೇಶನ್ ಕೊಟ್ಟಿದ್ದಾರೆ, ಕರೋನಾ ಸಂದರ್ಭದೊಳಗ ದಲಿತ ಕೆರೆಗೆ ಹೋಗಿ ಅವರಿಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಅವ್ರ ಮನೆಯೊಳಗೆ ಊಟನೂ ಮಾಡಿದ್ದಾರೆ. ಮತ್ತು ಅಷ್ಟೇ ಅಲ್ಲದ ಬಹಳಷ್ಟು ಇವತ್ತಿನ ಏನು ಸಾವಯವ ಪದ್ಧತಿ ಅಂತ ಹೇಳಿ ಕೃಷಿ ಒಳಗ ಬಹಳ ದೊಡ್ಡ ಬದಲಾವಣೆ ತಂದಂಥವ್ರು ಯಾರಾದ್ರೂ ಇದ್ರೆ ಅದು ಕನ್ನೇರಿ ಅಪ್ಪ ಅವರು. ಅಂಥವ್ರ ವಿರುದ್ಧ ನಾವು ಹೋರಾಟ ಮಾಡೋದಂದ್ರೆ ಏನು ಸಮಾಜಕ್ಕೆ ಅವರು ನೆಗೆಟಿವ್ ಸಂದೇಶ ಕೊಟ್ಟಾರಂತ ನೀವು ಮಾಡ್ತಾ ಇದ್ದೀರಿ, ನಿಮಗೇನು ಅನ್ಯಾಯ ಮಾಡ್ಯಾರ ಅಂತ ನೀವು ಮಾಡ್ತಾ ಇದ್ದೀರಿ. ಸೊ ಅದಕ್ಕ ಕನ್ನೇರಿ ಅಪ್ಪ ಅವ್ರದ್ದು ಒಂದು ಕಾಂಟ್ರಿಬ್ಯೂಷನ್ ಇವತ್ತ ಕೊಡುಗೆ ಸಮಾಜಕ್ಕ, ಇಡೀ ದೇಶಕ್ಕ, ಇಡೀ ವಿಶ್ವಕ್ಕ ಬಹಳ ದೊಡ್ಡ ಪ್ರಮಾಣದ. ಹೀಗಾಗಿ ಇವತ್ತ ಅನೇಕ ಈಗ ಒಂದು ಎರಡು ಸಾವಿರ ಆಕಳುಗಳನ್ನು ಅವ್ರು ಸಾಕಿದ್ದಾರೆ. ಆಮೇಲೆ ದೇಶಿ ತಳಿಯ ಬೀಜಗಳನ್ನ ಸಂರಕ್ಷಣೆ ಮಾಡಿದ್ದಾರೆ. ಸೊ ಹೀಗಾಗಿ ಇಂಥವೆಲ್ಲ ಇವತ್ತು ನೀವು ಕನ್ನೇರಿಗೆ ಹೋಗಿ ನೋಡಿದ್ರೆ ಅವ್ರು ಅವ್ರು ಮಾಡ್ತಕ್ಕಂತಹ ಕಾರ್ಯಚಟುವಟಿಕೆಗಳು ನಿಜವಾಗಿ ಶ್ಲಾಘನೀಯವಾದಂತಹದ್ದು. ಸೊ ಹೀಗಾಗಿ ಇಲ್ಲೇನದ ಅಂತಂದ್ರೆ, ಇವತ್ತ ನಾನು ವಿಶೇಷವಾಗಿ ಅಂತಂದ್ರೆ ಎಲ್ಲ ನಮ್ಮ ಹಿಂದೂ ಬಾಂಧವರಲ್ಲಿ ಕೇಳ್ಕೊಳ್ಳೋದು ಅಂತಂದ್ರೆ, ಲಿಂಗಾಯತ ಧರ್ಮ ಅಲ್ ಇದು ಹಿಂದೂ ಧರ್ಮದ ಜೊತೆಗೆ ಇರ್ತಕ್ಕಂಥದ್ದು. ಲಿಂಗಾಯತ ಅಂತಕ್ಕಂಥದ್ದು ಇದೊಂದು ಹಿಂದೂ ಧರ್ಮದ ಒಂದು ಭಾಗನ ಇದೆ. ದಯವಿಟ್ಟು ಇದನ್ನು ಸಪರೇಟ್ ಮಾಡ್ರಿ, ಇದು ಮಾಡ್ರಿ ಅಂತ ಹೇಳಿ ಆಗಲಾರ್ದಕ್ಕೆ ಕೈ ಹಾಕಿ ನಮ್ಮ ಅನಾವಶ್ಯಕವಾದಂತಹ ಗೊಂದಲವನ್ನ ಸಮಾಜದೊಳಗೆ ಸೃಷ್ಟಿಸುವುದು ಬೇಡ. ನಾವೆಲ್ಲ ಹಿಂದೂ ಆಗಿರೋಣ ಮತ್ತು ನಮ್ಮದು ಏನೇ ಭಿನ್ನಾಭಿಪ್ರಾಯಗಳಿದ್ರೆ ಒಂದು ವೇದಿಕೆಗೆ ಬರೋಣ. ಕನ್ನೇರಿ ಅಪ್ಪ ಅವರು ಕೂಡ ಬರ್ತಾರೆ, ಅದೇ ಹೇಳೋದು. ಕನ್ನೇರಿ ಅಪ್ಪ ಅವರು ಕೂಡ ಅದನ್ನೇ ಚಾಲೆಂಜ್ ಮಾಡ್ತಕ್ಕಂಥದ್ದು. ನನ್ ಇದು ಸ್ವಾಮೀಜಿಯವ್ರ ಮಧ್ಯದಲ್ಲಿ ನಡೀತಕ್ಕಂತಹ ಸಂವಾದ ಆಗ್ಲಿ, ಅದನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಒಂದು ವೇದಿಕೆ ಮೇಲೆ ಸೃಷ್ಟಿ ಮಾಡೋಣ ಅಂತ. ಸಮಾಜದ ಮುಂದೆ ನಿಮ್ಮ ಸಿದ್ಧಾಂತಗಳನ್ನು ಹೇಳ್ರಿ, ಅವ್ರ ಸಿದ್ಧಾಂತಗಳನ್ನು ಹೇಳ್ತಾರೆ, ಜನ ಯಾವ್ದು ಒಪ್ಕೊಳ್ಳ ಒಪ್ಕೊಳ್ತಾರೆ. ಸೊ ಹೀಗಾಗಿ ಇಲ್ಲೇನದ ಅಂತಂದ್ರೆ, ದಯವಿಟ್ಟು ಇವತ್ತ ನನ್ನ ಲಿಂಗಾಯತ, ವೀರಶೈವ ಲಿಂಗಾಯತ ಸಹೋದರರಲ್ಲಿ, ದಲಿತ ಸಹೋದರರಲ್ಲಿ, ಎಲ್ಲ ಹಿಂದೂ ಸಹೋದರರಲ್ಲಿ ವಿನಂತಿಸಿಕೊಳ್ಳುವುದೇನಂತಂದ್ರೆ, ಈ ಒಂದು ಕನ್ನೇರಿ ಶ್ರೀಗಳ ವಿರುದ್ಧ ಹೊರಡಿಸಿದಂತಹ ಈ ಒಂದು ಏನು ದಿಗ್ ದಿಗ್ಬಂಧನ ಐತಿ, ಅದನ್ನ ಹಿಂದಕ್ಕೆ ತೆಗೆದುಕೊಳ್ಳಿಕ್ಕೆ ನಾವೆಲ್ಲರೂ ಸೇರಿ ಹೋರಾಟವನ್ನು ಮಾಡೋಣ. ಇಲ್ಲಿ ದಯವಿಟ್ಟು ನಮ್ಮ ಈ ಒಂದು ಉಸ್ತುವಾರಿ ಸಚಿವರು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಬಗ್ಗೆ ಗೌರವ ಇದೆ. ನೀವು ಈ ಒಂದು ವಿಷಯದೊಳಗ ಈ ಇಷ್ಟು ದೀರ್ಘಕ್ಕೆ ಒಯ್ಬಾರ್ದಾಗಿತ್ತು. ದಯಮಾಡಿ ಇದನ್ನ ಇಲ್ಲಿಗೆ ಒಂದು ಪೊಲೀಸ್ ಸ್ಟಾಪ್ ಹಾಕಿ ಆ ಒಂದು ದಿಗ್ಬಂಧನವನ್ನ ತೆರವುಗೊಳಿಸಬೇಕು ಅಂತ ಹೇಳಿ ನಾನು ನಮ್ಮೆಲ್ಲ ಹಿಂದೂ ಮುಖಂಡರ ಒಂದು ಮನವಿಯನ್ನ ನಿಮ್ಮಲ್ಲಿ ಪರವಾಗಿ ನಾನು ಒಂದು ಮನವಿಯನ್ನ ಮಾಡ್ಕೊಳ್ತೀನಿ. ಮತ್ತು ಆದಷ್ಟು ಬೇಗ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ದಯವಿಟ್ಟು ಲಿಂಗಾಯತ ಸಮಾಜವನ್ನ ಒಡೆದು ಎರಡನೇ ಜಿನ್ನಾ ಆಗಬೇಡ್ರಿ ಅಂತೇಳಿ ನಾನು ವಿನಂತಿ ಪೂರ್ವಕವಾಗಿ ಕೇಳಿಕೊಂಡು ತಕ್ಷಣವೇ ಈ ಒಂದು ಕನ್ನೇರಿ ಅಪ್ಪ ಅವ್ರ ಮೇಲಿರ್ತಕ್ಕಂತಹ ಈ ವಿಜಾಪುರದ ದಿಗ್ಬಂಧನವನ್ನ ಹಿಂದಕ್ಕೆ ಪಡೆದುಕೊಂಡವರಿಗೆ ಬರ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತೀನಿ. ಮತ್ತೆ ಇನ್ನೊಂದೇನಂತಂದ್ರೆ, ಬಿಜಾಪುರ ಜಿಲ್ಲೆಯ ಜನ, ನಾನು ಇನ್ನೊಂದು ಹೇಳ್ಬೇಕಾಗಿದೆ, ಸಿದ್ದೇಶ್ವರ ಅಪ್ಪ ಅವರನ್ನ ಎಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ರು ಅಷ್ಟೇ ಪ್ರೀತಿ ಮತ್ತು ಮಮತೆ ಕನ್ನೇರಿ ಅಪ್ಪ ಅವರನ್ನ ನೋಡ್ತಾರೆ. ಕನ್ನೇರಿ ಅಪ್ಪ ಅವರು ಅಷ್ಟೇ ಒಂದು ಎಷ್ಟೊಂದು ಅವ್ರ ಮೇಲೆ ಒಂದು ಸಿದ್ದೇಶ್ವರ ಅಪ್ಪಾಜಿ ಅವರನ್ನ ನಂಬಿದ್ರು, ಎಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ರು, ಅಷ್ಟೇ ಪ್ರೀತಿ ಕನ್ನೇರಿ ಅಪ್ಪ ಅವ್ರ ಮೇಲೂ ಕೂಡ ಇಡೀ ಬಿಜಾಪುರದ ಜನ ಇದೆ ಅಂತ ಹೇಳಿ ಹೇಳಿಕ್ ಬಯಸ್ತೀನಿ. ಹೀಗಾಗಿ ಅಂಥವ್ರಿಗೆ ಇಂತಹ ಒಂದು ಅನ್ಯಾಯವನ್ನ ಮಾಡಬಾರದು ಅಂತ ಹೇಳಿ ನಾನು ಹೇಳ್ತೀನಿ.
ಅವರು ಮಠಾಧಿಪತಿಗಳಿದಾರೆ, ಅವರಲ್ಲಿ ವೈಮ ವೈಮನಸ್ಸಿನ.
ಬಂದೈತಿ, ಅವರ ಸರಿ ಮಾಡಕ್ ಹೋಗ್ತಾರ. ಅವ್ರು ಬೇದದ್ದಿರ್ಬೋದು, ಅವ್ರ ಅವ್ರ ಬೇದದ್ದಿರ್ಬೋದು. ಇದು ಕಾಂಗ್ರೆಸ್ ಯಾಕಂದ್ರೆ ಕಾಂಗ್ರೆಸ್ ಇರ್ಬೋದು. ನಾವು ಆ ರೀತಿ ಆ ಅವ್ರ ಹಿಂದ ಅದ ಅಂತಕ್ಕಂಥದ್ದಿಲ್ಲ. ಅವರಲ್ಲಿ ಆ ಶಕ್ತಿ ಬಹಳ ದೊಡ್ಡ ಪ್ರಮಾಣದಾಗ ಅದ. ಒಂದ್ ಗುರುಗಳಿಗೆ ದೊಡ್ಡ ಶಕ್ತಿ ಅದ. ಇವತ್ತು ನಾವು ಇಷ್ಟೆಲ್ಲಾ ಆದ್ರೂ ಕೂಡ ನಾವ್ ಎಲ್ಲಾ ಹಿಂದೂಗಳ ಇವತ್ತೇನ್ ಶಾಂತರಾಗಿದೀವಿ ಅಂದ್ರ ಇದು ಹಿಂದೂ ಹಿಂದೂಗಳ ಮಧ್ಯೆ ಅದು ನಾವು ಬಗೆಹರಿಸ್ಕೋತೀವಿ. ಈ ಕಾಂಗ್ರೆಸ್ ಬಂದ್ ಇಬ್ಬಾಗ್ ಮಾಡ್ತಕ್ಕಂಥ ಬಿಡಿರ್ತಕ್ಕಂಥ ಮನವಿ ಅಂತ ಮೂಲಕ ಮಾಡಕ್ಕೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ NEWS OF HINDUSTHAN.